ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಮ್ಮ ಬೆಂಗಳೂರು. ನಾನು ನವಿತಾ ಜೈನ್. ಬೆಂಗಳೂರಲ್ಲಿ ಕೊರೋನಾ ಕರ್ಫ್ಯೂ ನೈಟ್ 3 ನಿನ್ನೆ ಮೊನ್ನೆಗಿಂತಲೂ ಟೈಟ್ ಆಗಿದೆ. ಪೊಲೀಸ್ ರೂಲ್ಸ್, ವಿನಾಯಿತಿ ಏನೂ ಇಲ್ಲ, ದಂಡ ಒಂದೇ ಅಸ್ತ್ರ. ಪ್ರಮುಖ ರಸ್ತೆಗಳು, ಫ್ಲೈಓವರ್ಗಳು ಬಂದ್ ಆಗಿದೆ. ಇವತ್ತು ಕೊರೋನಾ ಕರ್ಫ್ಯೂನ ಮೂರನೇ ದಿನ, ಮೂರನೇ ರಾತ್ರಿ ಇವತ್ತು. ನಿನ್ನೆ ಮೊನ್ನೆಗಿಂತಲೂ ಕೂಡ ಇವತ್ತು ಬಹಳ ಟೈಟ್ ಆಗಿದೆ. ಯಾವುದೇ ರೀತಿಯಾದಂತಹ ಕನ್ಸೆಷನ್ ಇಲ್ಲ, ವಿನಾಯಿತಿ ಏನೂ ಇಲ್ಲ, ಕೇವಲ ದಂಡ ಮಾತ್ರ ಇವತ್ತು. ಅಡ್ಡ ದಿಡ್ಡಿ ಓಡಾಡಿದ್ರೆ ವಾಹನ ಸೀಸ್ ಆಗತ್ತೆ, ಬೀದಿಗಿಳಿದ್ರೆ ದುಬಾರಿ ದಂಡ ಫಿಕ್ಸ್. ಕೊರೋನಾ ಕರ್ಫ್ಯೂನ ಮೂರನೇ ದಿನ ಇವತ್ತು. ಇವತ್ತು ಯಾವುದೇ ರೀತಿಯಂತಹ ವಿನಾಯಿತಿಯನ್ನ ಕೊಡ್ತಾ ಇಲ್ಲ ಪೊಲೀಸರು, ಕೇವಲ ದಂಡವನ್ನ ಹಾಕ್ತಾರಷ್ಟೇ. 10 ಗಂಟೆಯ ಮೇಲೆ ಆ ಕಡೆ ಈ ಕಡೆ ಓಡಾಡಿದ್ರೆ, ಸ್ವಂತ ವಾಹನಗಳಲ್ಲಿ ಓಡಾಟವನ್ನ ಮಾಡಿದ್ರೆ. ಹಾಗಾದ್ರೆ ಯಾವ ರೀತಿ ಆಗಿದೆ ಇವತ್ತಿನ ಮೂರನೇ ದಿನದ ಕೊರೋನಾ ಕರ್ಫ್ಯೂ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ವಾಕ್ತೃ ಮೂಲಕ ನೋಡೋಣ.
ಕರೋನಾ ಕೇಸ್ ಹತೋಟಿಗೆ ತರಲು ರಾಜ್ಯಾದ್ಯಂತ ಸರ್ಕಾರ ಸಾಕಷ್ಟು ರೀತಿಯಾದಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲಿ ಪ್ರಮುಖವಾಗಿ Corona night curfew ಕೂಡ ಒಂದು. 2 ದಿನಗಳ ಕಾಲ ಈಗಾಗಲೇ night curfew ಸಫಲವಾಗಿದೆ. ಈಗ ಮೂರನೇ ದಿನ night curfew ಜಾರಿಯಾಗಿರೋದು. ಇನ್ನು ಜಾರಿ ಆಗ್ಲಿಕ್ಕೆ ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇರೋದು. ನಾವೀಗ ಬೆಂಗಳೂರಿನ MG road ರಸ್ತೆಯಲ್ಲಿದ್ದೇವೆ. ಬ್ರಿಗೇಡ್ ರೋಡ್ ರಸ್ತೆ ಮುಂಭಾಗದಲ್ಲಿ ಸಾಕಷ್ಟು ರೀತಿಯಾಗಿ ಜನಸಂಖ್ಯೆ ಬಹಳ ಕಡಿಮೆ ಇರೋ ದೃಶ್ಯಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಕಂಪೇರ್ ಮಾಡಿದ್ರೆ ಮೊನ್ನೆ ಸ್ಯಾಟರ್ಡೆ ಮತ್ತು ನಿನ್ನೆ ಸಂಡೇ ಕಂಪೇರ್ ಮಾಡಿದ್ರೆ ಇವತ್ತು ಜನಸಂಖ್ಯೆ ಕಡಿಮೆ ಇದೆ ಮತ್ತು ಶಾಪಿಂಗ್ ಬರುವವರ ಸಂಖ್ಯೆನೂ ಕೂಡ ಕಡಿಮೆ ಇದೆ. ಈಗಾಗಲೇ ಬಹುತೇಕ ಶಾಪ್ಗಳೇನಿದಾವೆ ಕ್ಲೋಸ್ ಮಾಡಿದ್ದಾರೆ ಮತ್ತು ಟೈಮ್ ಆಗ್ತಿರೋದ್ರಿಂದಾಗಿ ಎಲ್ಲರೂ ತಮ್ಮ ಮನೆಗಳಿಗೆ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಿರುವಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಇನ್ನು ನನ್ನ ಬಲಭಾಗದಲ್ಲಿ MG road ಕಡೆಗೆ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಈಗಾಗಲೇ ಬಹುತೇಕವಾಗಿ ದೊಡ್ಡ ದೊಡ್ಡ ಶಾಪ್ಗಳೇನಿದಾವು ಕ್ಲೋಸ್ ಮಾಡ್ತಾ ಇದ್ದಾರೆ, ಲೈಟ್ ಆಫ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೆಲ ಕ್ಷಣಗಳಲ್ಲಿ ಸಂಪೂರ್ಣವಾಗಿ ಬಂದ್ ಆಗುತ್ತೆ. ಪೊಲೀಸರು ಕೂಡ ಬ್ಯಾರಿಕೇಡ್ಗಳನ್ನ ಹಾಕ್ತಾರೆ. ಇಲ್ಲಿ MG ರೋಡ್ನಲ್ಲಿ ಹೇಳಿ ಕೇಳಿ ಚರ್ಚ್ ಸ್ಟ್ರೀಟ್ ಅಲ್ಲಿ ಸಾಕಷ್ಟು ರೀತಿಯಾಗಿ ಪಬ್ ಬಾರ್ಗಳು ಬಹಳ ಫೇಮಸ್, ವೀಕೆಂಡ್ಸ್ ಅಲ್ಲಿ ಜಾಸ್ತಿ ಇರ್ತಿತ್ತು. ಬಟ್ ಈಗ ವೀಕ್ ಡೇಸ್ ಆಗಿರೋದ್ರಿಂದ 10 ಗಂಟೆ ಒಳಗಡೆ night curfew ಕೂಡ 10 ಗಂಟೆಗೆ ಆರಂಭ ಆಗ್ಬೇಕಾಗಿರೋದ್ರಿಂದಾಗಿ ಇಲ್ಲಿ ಎಲ್ಲ ಕೂಡ ಪಬ್, ಬಾರ್, ರೆಸ್ಟೋರೆಂಟ್ ಎಲ್ಲವೂ ಕೂಡ ಕ್ಲೋಸ್ ಆಗಲಿದೆ. ಪೊಲೀಸರು ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ ಮತ್ತು ಜನಸಂಖ್ಯೆನೂ ಕೂಡ ಅಂದ್ರೆ ವೀಕ್ ಡೇಸಲ್ಲಿ ಜನಸಂಖ್ಯೆನೂ ಕಡಿಮೆ ಇರೋದ್ರಿಂದಾಗಿ night curfew ಜಾರಿ ಆಗಲಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಯೋಗೇಶ್ ಜೊತೆ ಶರಣು ಹಂಪಿ, News18 Kannada.
ಇನ್ನೊಂದೇ ವಾರ ಇಡೀ